ಎಲ್ಲರಿಗೂ ನಮಸ್ತೆ. ಇವತ್ತಿನ ಒಂದು ತರಗತಿನಲ್ಲಿ ನಾನು ಕೆಲವು ಕನ್ನಡ ಕವಿಗಳ ಬಗ್ಗೆ ತಿಳಿಸ್ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಮೊದಲನೇದಾಗಿ ಬಸವಪ್ಪ ಶಾಸ್ತ್ರಿಗಳ ಪರಿಚಯವನ್ನ ಮಾಡ್ಕೊಡ್ತಾ ಇದ್ದೀನಿ. ಬಸವಪ್ಪ ಶಾಸ್ತ್ರಿಗಳು ಮೇ ಎರಡು ಸಾವಿರದ ಎಂಟುನೂರ ನಲವತ್ಮೂರರಂದು ರಾಮನಗರ ಜಿಲ್ಲೆ ಮಾಗಡಿ ಸಮೀಪದ ನಾರಸಂದ್ರ ಗ್ರಾಮದಲ್ಲಿ ಜನಿಸ್ತಾರೆ. ಇವರು ಮೈಸೂರು ದೊರೆ ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಸ್ಥಾನ ಪುರೋಹಿತರು ಕೂಡ ಆಗಿರ್ತಾರೆ. ಮಹದೇವ ಶಾಸ್ತ್ರಿ ಮತ್ತು ಬಸವಮ್ಮ ಎಂಬ ವೀರಶೈವ ದಂಪತಿಗಳ ಮಗನಾಗಿ ಜನಿಸಿ ಬಾಲ್ಯದಲ್ಲಿಯೇ ಪೋಷಕರನ್ನ ಕಳ್ಕೊಳ್ತಾರೆ. ನಂತರ ಇವರು ಅಳಿಯ ಲಿಂಗರಾಜರ ಕೃಪಾಶೀರ್ವಾದಗಳಿಂದ ಗರಳಪುರಿ ಶಾಸ್ತ್ರಿಗಳ ಬಳಿ ವಿದ್ಯಾಭ್ಯಾಸ ಪಡೆದು ಒಡೆಯರ ಆಸ್ಥಾನದಲ್ಲಿ ವಿದ್ವಾಂಸರು, ರಾಜಪುರೋಹಿತರು ಆಗಿ ಸೇವೆಯನ್ನ ಸಲ್ಲಿಸ್ತಾರೆ. ಚಾಮರಾಜ ಒಡೆಯರಿಗೆ ವಿದ್ಯಾಗುರುಗಳು ಕೂಡ ಆಗಿರ್ತಾರೆ. ಬಾಲಿವಾಲ್ ಭೂಮಿಗೆ ನೀಡಿದ ಅಮೂಲ್ಯ ಕೊಡುಗೆಗಾಗಿ ದಿವಾನ್ ರಂಗಾಚಾರ್ಲು ಅವರಿಂದ ಅಭಿನವ ಕಾಳಿದಾಸ ಎಂಬ ಬಿರುದನ್ನ ಬಸವಪ್ಪ ಶಾಸ್ತ್ರಿಗಳು ಪಡ್ಕೊಳ್ಳ ರಂಗಾಚಾರ್ಲು ಅವ್ರಿಗೂ ಅವರು ಇವರಿಗೆ ಬಿರುದನ್ನ ನೀಡ್ತಾರೆ. ಇವರು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಮರಣವನ್ನ ಹೊಂದ್ತಾರೆ ಅಂತ ಹೇಳ್ಬೋದಾಗಿದೆ. ಹಾಗೆ ಬಸವಪ್ಪ ಶಾಸ್ತ್ರಿಗಳು ಹದಿನೆಂಟರ ಅರೆಯದಲ್ಲಿ ಕೃಷ್ಣರಾಜ ಅಭ್ಯುದಯ ಎಂಬ ಚಂಪು ಕಾವ್ಯವನ್ನ ಇವರು ರಚಿಸ್ತಾರೆ. ಹಾಗೆ ಚಂಪು ಕಾವ್ಯವನ್ನ ರಚಿಸಿದ ಮೇಲೆ ಸಾವಿತ್ರಿ ಯಮನೊಡನೆ ವಾದ ಮಾಡಿ ಗಂಡ ಸತ್ಯವಾನನ ಪ್ರಾಣವನ್ನ ಪುನಃ ಪಡೆದ ಕಥೆಯನ್ನ ವಸ್ತುವಾಗುಳ್ಳ ಸಾವಿತ್ರಿ ಚರಿತ್ರೆ ಅನ್ನುವಂತಹ ಒಂದು ಚರಿತ್ರೆಯನ್ನ ರಚನೆ ಮಾಡ್ತಾರೆ. ಈ ಸಾವಿತ್ರಿ ಚರಿತ್ರೆ ಅನ್ನುವಂಥದ್ದು ಭಾಮಿನಿ ಷಟ್ಪದಿಯಲ್ಲಿ ರಚನೆ ಆಗಿದೆ. ಇದು ಏಳು ಆಶ್ವಾಸಗಳನ್ನ ಒಳಗೊಂಡಿದೆ. ನೂರ ತೊಂಬತ್ತೆಂಟು ಪದ್ಯಗಳು ಇದರಲ್ಲಿ ಇರುವಂತದ್ದನ್ನ ನಾವು ನೋಡ್ಬೋದಾಗಿದೆ. ಹಾಗೆ ನೀತಿಸಾರ ಸಂಗ್ರಹ ಅನ್ನುವಂತಹ ಒಂದು ನೀತಿ ಬೋಧನೆಯನ್ನ ಉಳ್ಳಂತಹ ಒಂದು ಕೃತಿಯನ್ನ ರಚನೆ ಮಾಡ್ತಾರೆ. ಇದು ನೂರ ಇಪ್ಪತ್ತೆರಡು ಕಂದ ಪದ್ಯಗಳನ್ನ ಒಳಗೊಂಡಿದೆ. ಮತ್ತೆ ಇವರು ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರಿ ಈಶ್ವರಿ ಅನ್ನುವಂತಹ ಗೀತೆಯನ್ನ ರಚನೆ ಮಾಡ್ತಾರೆ. ಇದು ಮೈಸೂರಿನ ರಾಜ್ಯ ಗೀತೆ ಆಗಿತ್ತು ಅಂತ ಹೇಳಲಾಗುತ್ತೆ. ಶ್ರೀ ಚಾಮರಾಜ ಶ್ರೀ ಚಾಮರಾಜೇಂದ್ರ ಒಡೆಯರ ಕಾಲದಲ್ಲಿ ಇದನ್ನ ರಾಜ್ಯ ಗೀತೆಯಾಗಿ ಮಾಡ್ಲಾಗಿತ್ತೆ. ಶ್ರೀ ಚಾಮುಂಡೇಶ್ವರಿಯನ್ನ ಈ ಒಂದು ಕೃತಿಯಲ್ಲಿ ಸ್ತುತಿಸಲಾಗಿದೆ ಅಂತ ಹೇಳಲಾಗುತ್ತೆ.
ಹಾಗೆ ಇವರು ರೇಣುಕಾ ವಿಜಯಂ ಅನ್ನುವಂಥ ಒಂದು ಅಪೂರ್ಣ ಕಾವ್ಯವನ್ನ ಕೂಡ ಚಂಪುವಿನಲ್ಲಿ ರಚಿಸಿದ್ದಾರೆ. ನೂರ ಐವತ್ತೆಂಟು ಪದ್ಯಗಳು ಮಾತ್ರ ನಮ್ಗೆ ಈ ಒಂದು ಕಾವ್ಯದ ಪದ್ಯಗಳು ದೊರೆತಿವೆ ಅಂತ ಹೇಳ್ಬೋದಾಗಿದೆ. ಇನ್ನು ಮುಂದುವರೆದು ಸಂಸ್ಕೃತದಿಂದ ಅನುವಾದಿಸಿದಂತಹ ನಾಟಕಗಳನ್ನ ನಾವು ನೋಡೋದಾದ್ರೆ ಬಸವಪ್ಪ ಶಾಸ್ತ್ರಿಗಳು ಸಂಸ್ಕೃತದಿಂದ ಆರು ನಾಟಕಗಳನ್ನ ಅನುವಾದ ಮಾಡಿದ್ದಾರೆ. ಆ ಆರು ನಾಟಕಗಳು ಯಾವ್ದಪ್ಪ ಅಂದ್ರೆ ಕಾಳಿ ಭವಭೂತಿಯ ಭವಭೂತಿಯ ಮಾಲತಿ ಮಾಧವ, ಇದು ನಾಲ್ಕನೇ ಕೃತಿ. ಐದನೇ ಕೃತಿ ಹರ್ಷನ ರತ್ನಾವಳಿ, ಆರನೇ ಕೃತಿ ಕ್ಷಮೇಂದ್ರನ ರತ್ನಾವಳಿ, ಆರನೇ ಕೃತಿ ಕ್ಷಮೇಂದ್ರನ ಚಂಡಕೌಶಿಕ ಅನ್ನುವಂತಹ ಕೃತಿಗಳನ್ನ ಇವರು ರಚನೆ ಮಾಡಿ. ಆನಂತರ ವಿಕ್ರಮೋರ್ವಶಿ, ಇದು ಕೂಡ ಕಾಳಿದಾಸನ ಒಂದು ಕೃತಿ. ವಿಕ್ರಮೋರ್ವಶಿ ಅನ್ನುವಂತಹ ನಾಟಕವನ್ನ ಕೂಡ ಬಸವ ಕನ್ನಡಕ್ಕೆ ಅನುವಾದವನ್ನ ಮಾಡಿರುವಂತಹ ಕೃತಿ. ಹಾಗೆ ಭವಭೂತಿಯ ಮಾಲತಿ ಮಾಧವ ಅನ್ನುವಂತಹ ಕೃತಿಯನ್ನ ಕೂಡ ಇವರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಇನ್ನು ಹರ್ಷನ ರತ್ನಾವಳಿ ಅನ್ನುವಂತಹ ಕರ್ನಾಟಕ ರತ್ನಾವಳಿ ನಾಟಕ ಅನ್ನುವಂತಹ ಕೃತಿ, ಇದು ಹರ್ಷನ ರತ್ನಾವಳಿ ನಾಟಕ ಉತ್ತರ ರಾಮಚರಿತೆಯನ್ನ ಕೂಡ ಇವರು ಕನ್ನಡಕ್ಕೆ ಅನುವಾದನ್ನ ಕೂಡ ಇವರು ಕನ್ನಡಕ್ಕೆ ಅನುವಾದ ಮಾಡಿರೋದನ್ನ ನಾವು ನೋಡ್ಬೋದಾಗಿದೆ. ಹಾಗೆ ಕ್ಷಮೇಂದ್ರ ಶಿಖ ನಾಲ್ಕು ಅಂಕಗಳನ್ನ ಶಾಸ್ತ್ರಿಗಳು ಅನುವಾದಿಸುತ್ತಿದ್ದಾಗಲೇ ಅಕಾಲಿಕ ಮರಣಕ್ಕೆ ಅವರು ತುತ್ತಾದ್ರು ಅಂತ ಹೇಳ್ಬೋದಾಗಿದೆ. ಈ ನಾಟಕದ ಉಳಿದ ಅನುವಾದವನ್ನ ದೇವಶಿಖಾಮಣಿ ಅಳಸಿಂಗಾಚಾರ್ಯರು ಪೂರ್ಣಗೊಳಿಸಿದ್ದಾರೆ ಅಂತ ಹೇಳಲಾಗುತ್ತೆ. ಇದಿಷ್ಟು ನಾಟಕಗಳನ್ನ ಒಥೆಲೋ ಅನ್ನುವಂತಹ ನಾಟಕವನ್ನ ಅನುವಾದಿಸಿರುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಶೇಕ್ಸ್ಪಿಯರ್ನ ಒಂದು ಬಸವಪ್ಪ ಶಾಸ್ತ್ರದಾಗಿದೆ. ಇದ್ರ ಜೊತೆಗೆ ನೀತಿ ಶತಕ, ಶೃಂಗಾರ ಶತಕ, ವೈರಾಗ್ಯ ಶತಕ ಅನ್ನುವಂತಹ ಮೂರು ಶತಕಗಳನ್ನ ಕೂಡ ಇವರು ಕನ್ನಡಕ್ಕೆ ಅನುವಾದಿಸಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಇವ್ರ ಕೃತಿಗಳನ್ನ ನಾವು ಒಟ್ಟಾಗಿ ನೋಡೋದಾದ್ರೆ ಕಾವ್ಯ ಕೃತಿಗಳು ಕೃಷ್ಣರಾಜ ಅಭ್ಯುದಯ, ಶಂಕರ ಶತಕ, ಇದಿಷ್ಟು ಇವರ ಕಾವ್ಯ ಕೃತಿಗಳು. ಇನ್ನು ಸಂಸ್ಕೃತ ಕೃತಿಗಳನ್ನ ನಾವು ನೋಡೋದಾದ್ರೆ ಬಿಲ್ವವೃಕ್ಷ ಪೂಜಾವಿಧಿ, ಶಂಕರಿ ನಕ್ಷತ್ರಮಾಲಾ, ಬಸವೇಶ ಅಷ್ಟಕ, ಅಷ್ಟಮೂರ್ತಿ ತನಯ ಅಷ್ಟಕ, ಶಂಕರ ಶತಕ, ಶಿವಾಷ್ಟಕಂ ಒಂದು ಸಾಹಿತ್ಯದ ಪರಿಚಯ ಅಂತ ಹೇಳಲಾಗುತ್ತೆ. ಇನ್ನು ಉಳಿದಂತಹ ಕವಿಗಳನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದ.